ಉಪೇಂದ್ರ ತ್ರಿಪಾಠಿಯವರ ಆಡಳಿತದಂತಹ ಅಧಿಕಾರಿಗಳು ಬಂದಿದ್ರ ಫಲವಾಗಿ ಕೆಲವೊಂದು ನಿಗಮಗಳು ಲಾಭದಲ್ಲಿ ಇದ್ವು. ಆನಂತರ ಬೊಮ್ಮಾಯಿಯವರ ಸರ್ಕಾರದಲ್ಲಿ, ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಇದೇನು ಪಿ ಎಫ್ ಡ್ಯೂ ಇತ್ತು, ಇದಕ್ಕೆ ಸಾವಿರದ ಇನ್ನೂರು ಕೋಟಿಯನ್ನ ರಿಲೀಸ್ ಮಾಡಿದ್ದಾರೆ. ನಮ್ಮ ಏನು ಬಜೆಟ್ ಡಿಪಾರ್ಟ್ಮೆಂಟಲ್ ಡಿಮಾಂಡ್ಸ್ ಬುಕ್ ಅಲ್ಲಿ ಸಿದ್ದರಾಮಯ್ಯನವರೇ ಪ್ರಿಂಟ್ ಮಾಡಿದ್ದಾರೆ. ಆ ದಾಖಲೆಗಳು ಇದಾವೆ ನನ್ನ ಹತ್ರ. ಸೊ ಬಸವರಾಜ ಬೊಮ್ಮಾಯಿ ಅವರು ಸಾವಿರದ ಇನ್ನೂರು ಕೋಟಿ ಪಿ ಎಫ್ ಡ್ಯೂಗೆ ರಿಲೀಸ್ ಮಾಡಿದ್ರು. ಡೀಸೆಲ್ ಬಾಕಿ, ಇವತ್ತೇನು ಇವರು ಇಂಧನ ಬಾಕಿ ಉಳಿಸ್ಕೊಂಡಿದಾರಲ್ಲ, ಹೆಚ್ಚು ಕಡಿಮೆ ಏಳ್ನೂರು ಎಂಟುನೂರು ಕೋಟಿ ಉಳಿಸ್ಕೊಂಡಿದ್ದಾರೆ. ಬೊಮ್ಮಾಯಿ ಅವರು ಡೀಸೆಲ್ ಬಾಕಿಗಾಗಿ ಎಂಟುನೂರು ಕೋಟಿಯನ್ನ ರಿಲೀಸ್ ಮಾಡಿದ್ರು. ಸಾರಿಗೆ ಇಲಾಖೆ ರಾಮಲಿಂಗಾರೆಡ್ಡಿ ಅವರು ನಮ್ಮ ಅವಧಿಯಲ್ಲಿ ಬಸ್ಸನ್ನ ಖರೀದಿ ಮಾಡಿದ್ವಿ ಅಂತ ಹೇಳ್ಕೊಳ್ತಿದ್ದಾರೆ. ಆಕ್ಚುಲಿ ಐದು ನೂರು ಕೋಟಿ ಹೊಸ ಬಸ್ಗಳನ್ನ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ ತರಲಿಕ್ಕೆ ಅಪ್ರೂವಲ್ ಕೊಟ್ಟಿದ್ದು ಹಿಂದಿನ ಸರ್ಕಾರ. ದುಡ್ಡು ರಿಲೀಸ್ ಈಗ ಮಾಡಿದ್ದು, ಆದ್ರೆ ಆರ್ಥಿಕ ಇಲಾಖೆಯ ಅಪ್ರೂವಲ್ ಕೊಟ್ಟಿದ್ದು ಹಿಂದಿನ ಸರ್ಕಾರ. ಈಗ ಬಂದಿರಬಹುದು ಅದು. ಇವರು ಇಲಾಖೆ, ಇವರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಂದು ರೂಪಾಯಿಯ ಖರೀದಿಗೆ ಅಪ್ರೂವಲ್ ಇಲ್ಲ, ದುಡ್ಡು ಬಿಡುಗಡೆ ಮಾಡೋದು ಬೇರೆ. ಆದ್ರೆ ಅವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ತಗೊಂಡು ಆಡಳಿತಾತ್ಮಕ ಅನುಮೋದನೆ ನಮ್ಮ ಸರ್ಕಾರದಲ್ಲಿಯೇ ಆಗಿತ್ತು. ಸೊ ಈ ನಿಟ್ಟಿನಲ್ಲಿ ಈ ಸರ್ಕಾರ ನಡೀತಾ ಇದೆ. ಇದು ಈ ಸರ್ಕಾರ ರಾಜ್ಯದ ಜನತೆಯನ್ನ ಯಾವ ರೀತಿ ನಡೆಸ್ಕೊಳ್ತಾ ಇದೆ ಅಂದ್ರೆ, ಒಂದು ಗಾದೆ ಇದೆ, ಯಾರ್ದೋ ಮದುವೆಯಲ್ಲಿ ಉಂಡವನೇ ಜಾಣ ಅಂತ. ಮುಂದೆ ಈ ಸರ್ಕಾರ, ಈ ರಾಜ್ಯದ ಪರಿಸ್ಥಿತಿ ಯಾವ ದಿವಾಳಿಗೆ ಹೋದ್ರೂ ಪರವಾಗಿಲ್ಲ, ನಾವು ಮಾತ್ರ ನಮ್ಮ ನಾಟಕವನ್ನ ಮುಗಿಸ್ಕೊಂಡು ಟೆಂಟ್ ಕಿತ್ಕೊಂಡು ಹೋಗಬೇಕು ಅನ್ನೋ ರೀತಿ ಈ ಸರ್ಕಾರ ಆಡಳಿತ ನಡೆಸ್ತಾ ಇದೆ. ಇದಕ್ಕೆ ಉದಾಹರಣೆ ಏಳು ಸಾವಿರದ ನಾನೂರು ಕೋಟಿಯನ್ನ ಬಾಕಿ ಉಳಿಸ್ಕೊಂಡಿದ್ದು. ಬಹುತೇಕ ಇದೇ ರೀತಿ ಮುಂದುವರೆದ್ರೆ ಹೆಚ್ಚು ಕಡಿಮೆ ಇನ್ನು ಎರಡು ವರ್ಷಕ್ಕೆ ಬರೀ ಸಾರಿಗೆ ಇಲಾಖೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕೋಟಿ ಬಾಕಿ ಉಳಿಯುತ್ತೆ. ಈ ಬಾಕಿಯನ್ನ ತೀರ್ಸೋರು ಯಾರು? ಈಗಾಗಲೇ ಜನರ ತಲೆಗೆ ಪೆಟ್ಟು ಬಿದ್ದು ಬಿಟ್ಟಿದೆ. ಯಡಿಯೂರಪ್ಪನವರು ರೈತರಿಗೆ ಕೃಷಿ ಸಮ್ಮಾನ ಯೋಜನೆಗೆ ವರ್ಷಕ್ಕೆ ನಾಲ್ಕು ಸಾವಿರ ರೂಪಾಯಿ ರಿಲೀಸ್ ಮಾಡ್ತಿದ್ರು, ಅದನ್ನ ನಿಲ್ಲಿಸಿದ್ದಾರೆ. ಅದೊಂದು ಹೊರೆ. ಎರಡನೇದು, ಒಬ್ಬ ರೈತ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಪಂಪ್ಸೆಟ್ ಅನ್ನ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿದ್ರೆ ಆತನ ಹೊಲಕ್ಕೆ ಪಂಪ್ಸೆಟ್ ಎರೆಕ್ಷನ್ ಮಾಡಿ ಹೋಗ್ತಿದ್ರು. ಎಷ್ಟಕ್ಕೆ? ಕೇವಲ ಇಪ್ಪತ್ತೈದು ಸಾವಿರಕ್ಕೆ.
ಈಗ ಹೊಸ ಆರ್ಡರ್ ಮಾಡಿದ್ದಾರೆ ಇಂಧನ ಇಲಾಖೆಯಿಂದ, ಒಬ್ಬ ರೈತ ಸ್ವಂತ ಪಂಪ್ಸೆ ಇದನ್ನ ಟ್ರಾನ್ಸ್ಫಾರ್ಮರ್ನ ಕೂರಿಸ್ಕೊಳ್ಬೇಕು ಅಂದ್ರೆ ಒಂದು ಟ್ರಾನ್ಸ್ಫಾರ್ಮರ್ಗೆ ಏನು ಇಪ್ಪತ್ತೈದು ಸಾವಿರದಲ್ಲಿ ಸಿಕ್ತಿತ್ತು, ಅದಕ್ಕೆ ಒಬ್ಬ ರೈತ ಮೂರು ಲಕ್ಷ ಬೆಲೆಯನ್ನ ಕೊಡ್ತಾ ಇದ್ದಾರೆ ಆಲ್ರೆಡಿ. ಇಪ್ಪತ್ತೈದು ಸಾವಿರ ಎಲ್ಲಿ, ಮೂರು ಲಕ್ಷ ಎಲ್ಲಿ? ಸೊ ಎಲ್ಲಾ ರೇಟು, ಬಾಂಡ್ ಪೇಪರ್ ರೇಟ್ ಹೆಚ್ಚಾಗಿದೆ, ಖರೀದಿ ದರ ಹೆಚ್ಚಾಗಿದೆ, ಸಾರಿಗೆ, ಆನಂತರ ಆಹಾರ ಪದಾರ್ಥಗಳು ಎಲ್ಲವೂ ಹೆಚ್ಚು ಮಾಡಿ, ಕರೆಂಟ್ ಬಿಲ್ಲಿಂದ ಹಿಡಿದು ಎಲ್ಲವನ್ನ ಹೆಚ್ಚು ಮಾಡಿ, ಹಾಲಿನ ರೇಟ್ ಹೆಚ್ಚು ಮಾಡಿ, ಸಾರಿಗೆ ಇಲಾಖೆಯಲ್ಲಿ ಇವತ್ತಿಗೆ ಏಳು ಸಾವಿರದ ನಾನೂರು ಕೋಟಿಯನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ. ಅಂದ್ರೆ ಈ ರಾಜ್ಯದ ಜನ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಆಸ್ತಿಯನ್ನ ಮಾರಿ ಅವರು ನಾಟಕವನ್ನ ನಡೆಸ್ಕೊಂಡು ಹೋಗ್ತಾ ಇದೆ, ಇದು ಕಾಂಗ್ರೆಸ್ ಸರ್ಕಾರದ ಆಡಳಿತ ಅನ್ನುವಂಥದ್ದು. ಹಾಗಾಗಿ ಏನು ಸಾರಿಗೆ ನೌಕರರು ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ, ಇದಕ್ಕೆ ಭಾರತೀಯ ಜನತಾ ಪಕ್ಷ ಸಂಪೂರ್ಣವಾಗಿ ಬೆಂಬಲವನ್ನ ಘೋಷಣೆ ಮಾಡುತ್ತೆ. ಕೂಡಲೇ ಈ ಬಾಕಿಯನ್ನ ಮತ್ತೆ ಯಾವುದೇ ಬೆಲೆಯನ್ನ ಏರಿಸಲಾರದೆ ಸರ್ಕಾರ ಈ ಬಾಕಿಯನ್ನ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡುತ್ತೆ.